Hello everyone, welcome back to Nimma Gamanakke. Dear friends, ನಾನು ನಿಮ್ಮ ಹೋಸ್ಟ್ ಶಮ್ಸ್. ಮತ್ತೆ ಒಂದು ಸಾರಿ ಮೈಸೂರಲ್ಲಿ ಇರುವಂತಹ ಕಾರ್ ಝೋನ್ಗೆ ನಾನು ಬಂದಿದ್ದೀನಿ. ಇವತ್ತಿನ ಇವ್ರ ಸ್ಟಾಕಲ್ಲಿ ನಿಮಗೆ ಐವತ್ತು ಸಾವಿರ ರೂಪಾಯಿಂದ ಹಿಡಿದು ಹದಿನಾಲ್ಕೂವರೆ ಲಕ್ಷ ರೂಪಾಯಿ ತನಕ ಇವತ್ತು ನಿಮಗೆ ಗಾಡಿ ಸಿಗ್ತಾ ಇದೆ. ಸೊ ಹದಿನಾಲ್ಕು ಲಕ್ಷ ರೂಪಾಯಿ ಗಾಡಿ ಯಾವುದು ಅಂತ ನೀವು ಈ ವಿಡಿಯೋದಲ್ಲಿ ನೋಡಿ ತಿಳ್ಕೊಬೇಕು ಅಂತ ಹೇಳಿದರೆ ಈ ವಿಡಿಯೋ ಮಾತ್ರ ನೀವು ಕೊನೆ ತನಕ ನೋಡಬೇಕು. ಹಾಗೆ ನೀವು ನನ್ನ ಚಾನಲಲ್ಲಿ ಮೊದಲನೇ ಸಾರಿ ಬಂದಿದ್ದರೆ ದಯವಿಟ್ಟು ನನ್ನ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಒಳ್ಳೆ ಒಳ್ಳೆ ಗಾಡಿ ಸಿಗ್ತಾ ಇದೆ, ವಿಡಿಯೋ ಮಾತ್ರ ಸ್ಕಿಪ್ ಮಾಡಿ ನೋಡೋಕ್ಕೆ ಹೋಗ್ಬಿಡಿ, ಪೂರ್ತಿ ವಿಡಿಯೋ ನೋಡಿ. ಕಡಿಮೆ ಪ್ರೈಸಲ್ಲಿ ಬ್ರ್ಯಾಂಡ್ ನ್ಯೂ ವೆಹಿಕಲ್ಸ್ ಇವತ್ತಿನ ವಿಡಿಯೋದಲ್ಲಿ ಸಿಗ್ತಾ ಇದೆ. ಸೊ ಸ್ಟಾರ್ಟ್ ಮಾಡೋದಾ? ವೀಕ್ಷಕರೇ, ನೋಡ್ತಾ ಇರಲ್ಲ, ನಾನು ನಿಮ್ಗೆ ಯಾವಾಗಲೇ ಹೇಳಿದೆ ಇವ್ರ ಹತ್ರ ಐವತ್ತು ಸಾವಿರ ರೂಪಾಯಿಂದ ಹಿಡಿದು ಹದಿನಾಲ್ಕೂವರೆ ಲಕ್ಷ ರೂಪಾಯಿ ತನಕ ಗಾಡಿ ಇದೆ ಅಂತ. ಸೊ ಈ ಗಾಡಿ ಏನು ನೋಡ್ತಾ ಇದ್ದೀರಲ್ಲ, ಈ ಗಾಡಿ ಬಂದು ನಿಮಗೆ ಫೋರ್ಸ್ ಕಂಪನಿ ಫೋರ್ಸ್ ಕಂಪನಿದು ನೋಡಿದ್ದೀರಲ್ಲ, ಟಿ ಟಿ ಎಲ್ಲ ಬರೋದು. ಸೊ ಅದೇ ಕಂಪನಿದು ಈ ಗಾಡಿ ಬಂದು ನಿಮಗೆ Gurkha ಅಂತ. ಈ ಗಾಡಿ ವ್ಯಾಲ್ಯೂ ಬಂದು ನಿಮಗೆ ಹದಿನಾಲ್ಕೂವರೆ ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ. ಅದರಲ್ಲೂ ಕೂಡ ನೆಗೋಷಿಯಬಲ್ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆ ಗಾಡಿ ಡೀಟೇಲ್ಸ್ ತಿಳಿಸ್ಕೊಳ್ಳೋಣ. ಸರ್, ಡೀಟೇಲ್ಸ್ ಹೇಳಿ ಸರ್ ಗಾಡಿದು.
ಸರ್ ಗಾಡಿ ಬಂದು ಎರಡು ಸಾವಿರದ ಇಪ್ಪತ್ತೊಂದನೇ ಮಾಡಲು, ಸಿಂಗಲ್ ಓನರ್ಲಿದೆ, ಬರೀ ಏಳು ಸಾವಿರ ಓಡಿದೆ ಸರ್ ಗಾಡಿ.
ಓಕೆ, ಇದು ಫೋರ್ ಇಂಟು ಫೋರ್ ಎಷ್ಟು ಸೀಟ್ ಸೀಟಿಂಗ್ ಕೆಪಾಸಿಟಿ ಎಷ್ಟಿದೆ ಇದು?
ಸರ್ ಇದು ಫೋರ್ ಸೀಟ್ ಕೆಪಾಸಿಟಿ ಬರುತ್ತೆ, four into four into four ಬರುತ್ತೆ ಇದು.
ಓಕೆ, ಇದು ಎಷ್ಟು ಸಿ ಸಿ ಇದು ಸರ್ ಗಾಡಿ ಇದು?
ಸರ್ ಇದು two point six.
Two point six litre engine ಇದು.
ಹ್ಞೂ ಹೌದು,
ಓಕೆ, ಇದು ಮೈಲೇಜ್ ಕೇಳ್ತೀನಿ ಅಂದರೆ ಮೈಲೇಜ್ ಎಲ್ಲ ಎಷ್ಟು ಬರ್ತದೆ?
ಒಂದು ಹತ್ತು ಬರುತ್ತೆ ಸರ್ ನಿಮಗೆ.
ಓಕೆ, ಆಫ್ ರೋಡಿಂಗ್ಗೆ ಗಾಡಿ ಹೇಗಿರುತ್ತೆ ಇದು?
ಸರ್ ಅಡ್ವೆಂಚರ್ ವೆಹಿಕಲ್ ಅಂದರೆ ಇದೆ ಸರ್ ಇದು, ಇದು ಬಿಟ್ಟು ಯಾವುದೂ ಇಲ್ಲ ಅನ್ಕೋತೀನಿ ನಾನು.
ಅಡ್ವೆಂಚರ್ ಅಂದರೆ ಇದೆ, ತುಂಬಾನೇ ಮಸ್ಕ್ಯುಲರ್, ಬೆಟ್ಟಕ್ಕೆ ಹೋಗಿ ಕಾಡಿಗೆ ಹೋಗಿ ಎಲ್ಲಾರ ಹೋಗಿ ಕಿತ್ಕೊಂಡು ಹೋಗ್ತಾ ಇರುತ್ತೆ. ಸೊ ಟೈರ್ ಕಂಡೀಷನ್ ಕೇಳಿದ್ರೆ ಇದರಲ್ಲಿ ಆಲ್ಮೋಸ್ಟ್ ಒಂದು fifty to sixty percent tyre condition ಕೂಡ ಸಿಗುತ್ತೆ. ಸೊ ನೋಡ್ತಾ ಇರಲ್ಲ, ಈ ಗಾಡಿ ಬಂದು ನಿಮಗೆ four into four into four ಅಂತ ಈ ಗಾಡಿ ಹೇಳ್ಬೇಕಂತ ಹೇಳಿದ್ರೆ ನಿಮಗೆ ಡೆಸರ್ಟ್ ಡ್ರೈವ್ಗೆ ಮತ್ತೆ ಹಿಲ್ ಸ್ಟೇಷನ್ಗೆ ಹೋಗ್ತೀನಿ ಅಂತ ಹೇಳಿದ್ರೆ ತುಂಬಾನೇ ಬೆಸ್ಟ್ ಗಾಡಿ ಅಂತ ಕೂಡ ಹೇಳ್ಬೋದು. K A ten Chamarajanagar registration. Interior ಕೂಡ ತೋರಿಸ್ತೀನಿ, ನೋಡ್ತಾ ಇರಿ. ಗಾಡಿ ಮಾತ್ರ ಹೇಳ್ತಾ ಇದೀನಲ್ಲ, ಎಕ್ಸಲೆಂಟ್ ಕಂಡೀಷನ್. ಇದರಲ್ಲಿ ನಿಮಗೆ ಗೇರ್ ಕೂಡ ಹೈಟ್ ಅಡ್ಜಸ್ಟ್ಮೆಂಟ್ ಕಂಪ್ನಿಯಿಂದಾನೆ ಬಂದಿರುತ್ತೆ. A B S, air bag, central locking, tilt steering, audio mount control, power windows, central locking ಪ್ರತಿಯೊಂದು ಸಿಗುತ್ತೆ. ಈ ಗಾಡಿ ಸೀಟಿಂಗ್ ಕೆಪಾಸಿಟಿ ಬಂದು ಬರೀ ನಾಲ್ಕು ಜನ ಮಾತ್ರ ಇರುತ್ತೆ. ಸೊ ಅಡ್ವೆಂಚರ್ ವೆಹಿಕಲ್ ತಗೋಬೇಕು ಅಂತ ನೋಡ್ತಾ ಇರೋರಿಗೆ ಈ ಗಾಡಿ ಏಳು ಸಾವಿರ ಏಳು ಸಾವಿರದ ಆರುನೂರ ಹನ್ನೆರಡು ಕಿಲೋಮೀಟರ್ ಮಾತ್ರ ಓಡಿರೋ ಗಾಡಿ. ಸೊ ಸರ್, ಹದಿನಾಲ್ಕೂವರೆ ಲಕ್ಷ ರೂಪಾಯಿ ಹೇಳ್ತಾ ಇದ್ದೀರಲ್ಲ ಈ ಗಾಡಿ, ಅದರಲ್ಲೂ ಏನಾರ ನೆಗೋಷಿಯಬಲ್ ಆಗುತ್ತಾ?
ಹ್ಞೂ ಬನ್ನಿ ಸರ್ ಬನ್ನಿ, ಅದರಲ್ಲೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀನಿ, ಆದಷ್ಟು ಬೆಸ್ಟ್ ಪ್ರೈಸಲ್ಲಿ ಮಾಡಿಕೊಡ್ತೀನಿ
ಹೆಚ್ಚು ಕಮ್ಮಿ ಮಾಡಿಸ್ ಮಾಡಿಸ್ಕೊಡ್ತೀರಾ? Okay, super. So ಅದೇ ಥರ ಇವ್ರ ಹತ್ರ ನಿಮಗೆ ಒಂದು ಇದು ಮಾರುತಿ ಸುಜುಕಿ Swift ಗಾಡಿ ಬೇಕು ಅಂತ ತುಂಬ ಜನ ಕೇಳ್ತಾ ಇರ್ತಾರೆ. ಸೊ ನಮ್ಮ ಕರ್ನಾಟಕನೇ ಅಂತ ಅಲ್ಲ, ಓವರ್ ಆಲ್ ಇಂಡಿಯಾದಲ್ಲೇ Swift ಗಾಡಿ ಅಂತ ಹೇಳಿದ್ರೆ ಜನ ಹಾಗೆ ಪ್ರಾಣ ಬಿಡ್ತಾ ಇರ್ತಾರೆ. ಸರ್, ಏನು ಮಾಡಲಿ ಇದು?
ಸರ್. ಎರಡು ಸಾವಿರದ ಹತ್ತೊಂಬತ್ತನೇ ಮಾಡಲು, ಸಿಂಗಲ್ ಓನರ್ ಆಗಿದೆ ಗಾಡಿ, ವಿ ಎಕ್ಸ್ ಐ ಪೆಟ್ರೋಲ್ ವೇರಿಯಂಟಲ್ಲಿದೆ, ಬರೀ ಐವತ್ತೆರಡು ಸಾವಿರ ಓಡಿದೆ.
ಹ್ಞೂ ಓಕೆ, ಸಿಂಗಲ್ ಓನರ್ ಅಲ್ಲ?
ಹೌದು
ಓಕೆ, ಐವತ್ತ ಎರಡು ಸಾವಿರ ಕಿಲೋಮೀಟರ್ ಮಾತ್ರ ಓಡಿದೆ.
ಹೌದು
L X I, V X I ಇದು?
Sir, V X I.
V X I version. Okay, nineteen registration, K A nineteen registration. ಗಾಡಿ ನೋಡ್ತಾ ಇದ್ದೀರಲ್ಲ, ತುಂಬಾನೇ ನೀಟ್ಲಿ ಮೇಂಟೈನ್ಡ್ ಆಗಿದೆ. Just take and drive condition ಅಂತ ಕೂಡ ಹೇಳ್ಬೋದು.
ಸಿಲ್ವರ್ ಕಲರ್ ಗಾಡಿ, ಒಂದು ರೂಪಾಯಿ ಕೂಡ ಇದರಲ್ಲಿ ನಿಮಗೆ ಖರ್ಚಿರೋಲ್ಲ. ಇದರಲ್ಲಿ ನಿಮಗೆ ನಾಲ್ಕು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಟೈರು ಕೂಡ ಸಿಗುತ್ತೆ. ಜೊತೆಗೆ ನಾನು ನಿಮಗೆ ಇಂಟೀರಿಯರ್ ಕೂಡ ತೋರಿಸ್ಕೊಟ್ಬಿಡ್ತೀನಿ. So A C, power steering, mirror adjustment, tilt steering, original ನಿಮಗೆ ಸೀಟ್ ಸಿಗುತ್ತೆ ಕಂಪ್ನಿಯಿಂದ ಏನು ಬಂದಿದೆ. So leather seating, music system, tilt steering, audio mount control ಪ್ರತಿಯೊಂದು ನಿಮಗೆ ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ಗಾಡಿ ಮೇಂಟೈನ್ಡ್ ಆಗಿರುತ್ತೆ. ಸರ್, ಏನು ಪ್ರೈಸ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಸರ್ ಆರು ಲಕ್ಷ ರೂಪಾಯಿ ಹೇಳ್ತಾ ಇದ್ದೀವಿ ಸರ್.
ಓಕೆ,
ಅದರಲ್ಲೂ ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ಆರು ಲಕ್ಷ, ಸಿಕ್ಸ್ ಲ್ಯಾಕ್ಸ್ ಕೋಟಿಂಗ್ ಪ್ರೈಸ್ ಇದೆ. ಲೋನ್ ಅಂದರೆ ಒಂದು ಐದು ಲಕ್ಷ ಲೋನ್ ಆಗ್ಬೋದಾ?
ಹೌದು ಸರ್, ಆಗುತ್ತೆ.
ಐದು ಲಕ್ಷ ಲೋನ್ ಆಗುತ್ತೆ. ಜಸ್ಟ್ ಒನ್ ಲ್ಯಾಕ್ ರುಪೀಸ್ ತಗೊಬಂದ್ರೆ ಡೌನ್ ಪೇಮೆಂಟು ಗಾಡಿ ಡೆಲಿವರಿ ಕೊಡ್ತೀರಾ.
ಮಿಕ್ಕಿದ ಲೋನ್ ಮಾಡ್ಬೋದು
ಓಕೆ, ಹಾಗೆ ನೋಡ್ತಾ ಇದ್ದೀರಾ ಮತ್ತೊಂದು ಫ್ಯಾಮಿಲಿ ಗಾಡಿ ಬೇಕು ಅಂತ ಕೇಳೋರಿಗೆ ಇವ್ರ ಹತ್ರ ನಿಮಗೆ ಮಹೀಂದ್ರಾ ಎಕ್ಸ್ ವಿ ಕೂಡ ಇರುತ್ತೆ. ಚಾಕ್ಲೇಟ್ ಬ್ರೌನ್ ಕಲರಲ್ಲಿ ಈ ಗಾಡಿ ಕೂಡ ನಿಮಗೆ ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ಮೇಂಟೈನ್ ಆಗಿರುತ್ತೆ. ಸರ್, ಏನು ಡೀಟೇಲ್ಸ್ ಇದು?
ಸರ್. ಎರಡು ಸಾವಿರದ ಹದಿನೇಳನೇ ಮಾಡಲು, ತರ್ಡ್ ಓನರ್ ಆಗಿದೆ ಗಾಡಿ.
ಓಕೆ
ಹದಿನೇಳನೇ ಮಾಡಲು ಗಾಡಿ ನಿಮಗೆ ಬರೀ ಎಂಟು ಲಕ್ಷ ಕೊಡ್ತಿದ್ದೀವಿ ನೋಡಿ ಸರ್.
ಓಕೆ ವೇರಿಯಂಟ್ ಯಾವ್ದಿದು?
ಸರ್ ಇದು ಡಬ್ಲ್ಯೂ ಫೋರ್ ಇದು.
ಡಬ್ಲ್ಯೂ ಫೋರ್ ವೇರಿಯಂಟ್. ಓಕೆ, ಏನೇನು ಸಿಗುತ್ತೆ ಸರ್ ಇದರಲ್ಲಿ features?
Sir A C, power steering
Power window, central locking, air bags ಎಲ್ಲ ಸಿಗುತ್ತೆ.
ಎಲ್ಲ ಸಿಗುತ್ತೆ.
ಸೊ ವೀಕ್ಷಕರೇ ನೋಡ್ತಾ ಇದ್ರಲ್ಲ ಡಬ್ಲ್ಯೂ ಫೋರ್ ವೇರಿಯಂಟು, ಇದರಲ್ಲೂ ಕೂಡ ನಿಮಗೆ tilt steering, audio mount control, air condition, power windows, air bags, A B S ಪ್ರತಿಯೊಂದು ಇದರಲ್ಲೂ ಕೂಡ ನಿಮಗೆ ಸಿಗುತ್ತೆ. ಡಬ್ಲ್ಯೂ ಫೋರ್ ಅಂತ ಹೇಳಿದ್ರೆ ಜನ ಫುಲ್ಲಿ ಬೇಸಿಕ್ ಗಾಡಿ ಇರ್ಬೋದು ಅಂತ ತಿಳ್ಕೊತಾರೆ, ಬಟ್ ಈ ಗಾಡಿಲೂ ಕೂಡ ನಿಮಗೆ ಪ್ರತಿಯೊಂದು ಫೀಚರ್ಸ್ ಬಂದೇ ಬರ್ತದೆ. ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂತ ಹೇಳಿದ್ರೆ ಆಟ್ ಇದು ನಿಮಗೆ ಆಫ್ಟರ್ ಮಾರ್ಕೆಟ್ ಮ್ಯಾಗ್ ವೀಲ್ಸು ಕೂಡ ಹಾಕ್ಸಿದ್ದಾರೆ. ಸೊ ತುಂಬ ಖರ್ಚು ಮಾಡಿಟ್ಟಿದ್ದಾರೆ, ಗಾಡಿ ಮಾತ್ರ ಬೆಂಕಿ ಬೆಂಕಿ ಥರ ಇರುತ್ತೆ. ಸರ್, ಎಷ್ಟು ಓಡಿದೆ ಇದು?
ಸರ್ ಎಪ್ಪತ್ತೆಂಟು ಸಾವಿರ ಓಡಿದೆ.
ಎಪ್ಪತ್ತ ಎರಡು ಸಾವಿರ ಕಿಲೋಮೀಟರ್ ಮಾತ್ರ ಈ ಗಾಡಿ ನಿಮಗೆ ಓಡಿರುತ್ತೆ. ಸರ್, ಆಸ್ಕಿಂಗ್ ಪ್ರೈಸ್ ಏನಂತ ಹೇಳಿದ್ರೆ ಎಂಟು ಲಕ್ಷ ರೂಪಾಯಿ.
ಸರ್ ಎಂಟು ಲಕ್ಷ ಕೊಡ್ತೀವಿ ನೋಡಿ ಸರ್, ಬರೀ ಎಂಟು ಲಕ್ಷ.
ನೆಗೋಷಿಯಬಲ್ ಆಗುತ್ತಾ?
ಬನ್ನಿ ಸರ್ ನೋಡಿ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ, ಜಾಸ್ತಿ ಆಗೋದಿಲ್ಲ.
ನೆಗೋಷಿಯಬಲ್. ಓಕೆ ಫೈನ್ ಸರ್. ಹಾಗೆ ನೋಡ್ತಾ ಇದ್ದೀರಾ ವೀಕ್ಷಕರೇ, Verna Fluidic, the high demand vehicle. One ಟೈಮಲ್ಲಿ ತುಂಬಾ ಜಾಸ್ತಿ ಕೇಳ್ತಾ ಇದ್ದಿದ್ದು ಗಾಡಿ, ಇವತ್ತುವರೆಗೂ ಇವ್ರ ಹತ್ರ ಗಾಡಿ ಮಾತ್ರ ತುಂಬಾನೇ ನ್ಯೂ ಕಂಡೀಷನಲ್ಲಿ ಇದೆ. ಏನು ಡೀಟೇಲ್ಸ್ ಸರ್ ಇದು?
ಸರ್ ಎರಡು ಸಾವಿರದ ಹದಿನಾಲ್ಕನೇ ಮಾಡಲು, S X optional button start vehicle, petrol ವೇರಿಯಂಟಲ್ಲಿದೆ, ಸೆಕೆಂಡ್ ಓನರ್ ಆಗಿದೆ.
okay, ಹಾಂ ಓಕೆ, ಮ್ಯಾಗ್ ವೀಲ್ಸು, ಒಂದು brand new condition tyre, fully loaded ಗಾಡಿ with A B S, air bag, central locking, tilt steering, four door power window. ಗಾಡಿ ನೋಡ್ತಾ ಇದ್ದೀರಲ್ಲ, ಈ ಗಾಡಿ ಕೂಡ ನಿಮಗೆ ತುಂಬಾ ನೀಟ್ಲಿ ಮೇಂಟೈನ್ ಆಗಿರುತ್ತೆ. ನಿಮಗೆ ಅಡಿಷ್ನಲ್ ಫಿಟೆಡ್ ನಿಮಗೆ ಇದರಲ್ಲಿ ಲೆದರ್ ಸೀಟ್ ಕವರ್ಸು ಕೂಡ ಹಾಕ್ಸಿದ್ದಾರೆ. ಈ ಗಾಡಿ ಕೂಡ ನಿಮಗೆ just take and drive condition ಅಂತ ಕೂಡ ಹೇಳ್ಬೋದು. ಸೊ ವರ್ನಾ ಫ್ಲೂಡಿಕ್ ಸಿಗದೆ ಮಾರ್ಕೆಟಲ್ಲಿ ತುಂಬಾ ಅಪರೂಪ. ಅದರಲ್ಲಿ ಒಳ್ಳೆ ಗಾಡಿ ತಗೋಬೇಕು ಅಂತ ಹೇಳಿದ್ರೆ ಪುಣ್ಯ ಮಾಡಿರಬೇಕು. ಯಾಕಂತ ಹೇಳಿದ್ರೆ ವರ್ನಾ ಫ್ಲೂಡಿಕ್ ಆಲ್ಮೋಸ್ಟ್ ತುಂಬ ಜನ ಜಡಿಸ್ಬಿಟ್ಟಿದ್ದಾರೆ. ಏನು ಆಸ್ಕಿಂಗ್ ಪ್ರೈಸ್ ಇದೆ ಇದು?
ಸರ್ ನಾಲ್ಕು ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿ ಹೇಳ್ತಿದ್ದೀವಿ ಸರ್, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ ನೋಡಿ.
ಹ್ಞೂ ನಾಲ್ಕು ಎಂಬತ್ತೈದು.
ಹೌದು ಸರ್, ಆಲ್ಮೋಸ್ಟ್ ಆಗುತ್ತೆ ಸರ್, ನಾಲ್ಕು ಲಕ್ಷದ ಗಂಟ ಲೋನ್ ಮಾಡ್ಕೋಬೋದು,
ಲೋನ್ ಎಷ್ಟಾಗುತ್ತೆ ಇದಕ್ಕೆ? ನಾಲ್ಕು ಲಕ್ಷ ತನಕ ಲೋನ್ ಆಗುತ್ತೆ. ಬರೀ ಎಂಬತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಕೊಟ್ಟರೆ ಗಾಡಿ ಕೊಡ್ತೀರಾ.
ಮಿಕ್ಕಿದ್ದು loan.
Okay, so next vehicle ನೋಡ್ತಾ ಇದ್ದೀರಲ್ಲ, ಒಂದು ತುಂಬಾನೇ ಮಸ್ಕ್ಯುಲರ್ ಗಾಡಿ, ಮತ್ತೆ ಒಂದು ಆಫ್ ಡ್ರೈವ್ಗೆ ಗಾಡಿ ಬೇಕು ಅಂತ ಕೇಳಿದ್ರೆ ಇವ್ರ ಹತ್ರ ನಿಮ್ಗೆ ಒಂದು ಫಾರ್ಚುನರ್ ಕೂಡ ಸಿಗುತ್ತೆ. ಈ ಫಾರ್ಚುನರಲ್ಲಿ ನಿಮಗೆ ಅಡ್ವಾಂಟೇಜ್ ಏನು ಗೊತ್ತಿದೆಯಾ? ಸೊ ಅದು ಕೂಡ ತೋರಿಸ್ತೀನಿ ನೋಡಿ. ಈ ಗಾಡೀಲಿ ನಂಬರ್ ಏನು ನೋಡ್ತಾ ಇದ್ದೀರಲ್ಲ, ಥರ್ಟಿ ಥರ್ಟಿ, ತುಂಬಾನೇ ಫ್ಯಾನ್ಸಿ ನಂಬರ್. ಈ ಫ್ಯಾನ್ಸಿ ನಂಬರ್ ತಗೋಬೇಕು ಅಂತ ಹೇಳಿದ್ರೆ ಸಾವಿರ ರೂಪಾಯಿ ನೀವು ಬರೀ ನಂಬರ್ಗೆ ಕೊಡಬೇಕಾಗುತ್ತೆ. ಮಾಡಲ್ ಏನು ಸರ್ ಇದು?
ಸರ್ ಎರಡು ಸಾವಿರದ ಹನ್ನೆರಡು ಮಾಡಲು, two wheel drive, third owner ಆಗಿದೆ ಗಾಡಿ.
okay ಹಾಂ ಓಕೆ
ಒಂದು ಲಕ್ಷ ಎಪ್ಪತ್ತು ಸಾವಿರ ಓಡಿದೆ. ಭಾಳ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ಓಕೆ
ಹನ್ನೊಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ನೋಡಿ ಸರ್.
ಹನ್ನೊಂದು ಲಕ್ಷದ ಹನ್ನೊಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಈ ಗಾಡಿ ಕೊಡ್ತೀರಾ.
ಎಪ್ಪತ್ತೈದು ಸಾವಿರ.
ಮಾಡಲ್ ಮತ್ತೆ ಒಂದು ಸರಿ ಹೇಳಿ ಸರ್.
ಸರ್ ಎರಡು ಸಾವಿರದ ಹನ್ನೆರಡನೇ ಮಾಡಲು.
ಹನ್ನೆರಡು ಮಾಡಲ್. ಓಕೆ ಸರ್, ಇದಕ್ಕೆ ಲೋನ್ಗೆ ಹೋಗ್ತೀನಿ ಅಂತ ಹೇಳಿದ್ರೆ ಸರ್ ಎಷ್ಟು ಲೋನ್ ಆಗ್ಬೋದು ಇದಕ್ಕೆ?
ಸರ್ ಆಲ್ಮೋಸ್ಟ್ ನಿಮಗೆ ಎರಡೂವರೆ ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಮಾಡಿದ್ರೆ ಮಿಕ್ಕಿದ ಲೋನ್ ಮಾಡ್ಕೊಡ್ತೀವಿ.
ಎರಡೂವರೆ ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ಗೆ ಈ ಗಾಡಿ ಕೊಡ್ತೀರಾ?
ಫಾರ್ಚುನರ್ ಕೊಡ್ತೀವಿ.
ಓಕೆ, ಸೊ ವೀಕ್ಷಕರೇ ನೋಡ್ತಾ ಇದ್ದೀರಲ್ಲ, ಲೋ ಡೌನ್ ಪೇಮೆಂಟ್ ಇದೆ ಸರ್, ಕಡಿಮೆ ಇದೆ, ಬಟ್ ಗಾಡಿ ಮಾತ್ರ ದೊಡ್ಡದು ಬೇಕು ಅಂತ ಕೇಳೋರಿಗೆ ಬರೀ ಎರಡೂವರೆ ಲಕ್ಷ ರೂಪಾಯಿ ನೀವು ಹಿಡ್ಕೊಂಡು ಬಂದು ಬಂದರೆ ಮಾತ್ರ ಈ ಗಾಡಿ ನೀವು ಆರಾಮಾಗಿ ತೊಗೊಂಡು ಹೋಗ್ಬೋದು. ಬಟ್ ಏನಂತ ಹೇಳಿದ್ರೆ ಸಿಬಿಲ್ ಎಲ್ಲ ತುಂಬ ಚೆನ್ನಾಗಿದ್ರೆ ಮಾತ್ರ ನಿಮಗೆ ಲೋನ್ ಆಗೋಕ್ಕೆ ಸಾಧ್ಯ. ಹಾಗೆ ನೋಡ್ತಾ ಇರಲ್ಲ, ನೆಕ್ಸ್ಟ್ ವೆಹಿಕಲ್ ಬಂದು ನಿಮಗೆ ಫೋರ್ಡ್ Ecosports ಇರುತ್ತೆ. ಈ ಗಾಡಿ ಕೂಡ ನಿಮಗೆ ತುಂಬಾ ನೀಟ್ಲಿ ಮೇಂಟೈನ್ ಆಗುತ್ತೆ. K A fifty one Bangalore registered. ಏನು ಡೀಟೇಲ್ಸ್ ಸರ್ ಇದು?
Sir two thousand fourteen titanium plus button start, second owner ಆಗಿದೆ.
Okay ಹ್ಞೂ ಓಕೆ
ಒಂದು ಲಕ್ಷ ನಲ್ವತ್ತು ಸಾವಿರ ಓಡಿದೆ. ಐದು ಲಕ್ಷ ನಲ್ವತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ನೋಡಿ ಸರ್.
ಓಕೆ ಎಷ್ಟು ಹೊಡಿದೆ ಅಂದರೆ?
ಸರ್ ಒಂದು ಲಕ್ಷ ನಲ್ವತ್ತು ಸಾವಿರ ಓಡಿದೆ.
ಓಕೆ, ಇದರಲ್ಲೂ ಕೂಡ ನಿಮಗೆ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಟೈರ್ ಇರುತ್ತೆ. ಟೈಟೇನಿಯಂ ಅಂತ ಹೇಳಿದ್ರೆ ನಿಮಗೆ ಫುಲ್ಲಿ ಲೋಡೆಡ್ ಗಾಡಿ ಇರುತ್ತೆ. ಡೀಸೆಲ್ ಅಲ್ವಾ?
ಹೌದು.
ಸೊ ಟ್ವೆಂಟಿ ಪ್ಲಸ್ ನಿಮಗೆ ಆರಾಮಾಗಿ ಇದರಲ್ಲಿ ನಿಮಗೆ ಮೈಲೇಜು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಜೊತೆಗೆ ನಾನು ನಿಮಗೆ ಇಂಟೀರಿಯರ್ ಕೂಡ ಏನೇನಿರುತ್ತೆ ಅಂತ ಅದನ್ನು ಕೂಡ ನಾನು ತೋರಿಸ್ಕೊಡ್ತೀನಿ. So four door power window ಸಿಗುತ್ತೆ, ಮಿರರ್ ಅಡ್ಜಸ್ಟ್ಮೆಂಟ್ ಸಿಗುತ್ತೆ, A C, power steering, tilt steering. ಇನ್ನೇನಂತ ಹೇಳಿದರೆ ಇದರಲ್ಲಿ ನಿಮಗೆ auto climate control air condition ಕೂಡ ಸಿಗುತ್ತೆ. ಒಳ್ಳೆ high quality leather seat covers ಎಲ್ಲ ಹಾಕಿಸಿ ಗಾಡಿ ಮಾತ್ರ ತುಂಬಾ ನೀಟ್ಲಿ ಮೇಂಟೈನ್ ಆಗಿದೆ. ಫೋರ್ಡ್ Ecosports ಬೇಕು ಅಂತ ಕೇಳೋರಿಗೆ ಈ ಗಾಡಿ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದೆ. ಸೊ ಆಗದಷ್ಟು ಬಂದರೆ ಆರಾಮಾಗಿ ಈ ಗಾಡಿ ನೀವು ತಗೊಂಡು ಹೋಗ್ಬೋದು. ಸೊ ಜೊತೆಗೆ ಪಕ್ಕದಲ್ಲಿ ನಿಮಗೆ ಮತ್ತೆ ಒಂದು Ecosports ನಿಂತಿರುತ್ತೆ ಆರೆಂಜ್ ಕಲರಲ್ಲಿ. ಸೊ ಇದು ತುಂಬಾ ಯೂನಿಕ್ ಕಲರ್ ಆಗಿ ಇರುತ್ತೆ. ಈ ಗಾಡಿ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ ತುಂಬ ಅಪರೂಪ. ಸೊ ನಾಲ್ಕು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಟೈರು ಕೂಡ ಇರುತ್ತೆ. ಸರ್ ಏನು ಮಾಡಲು?
ಸರ್ ಎರಡು ಸಾವಿರದ ಹದಿಮೂರು ಮಾಡಲಿದ್ದು, ಥರ್ಡ್ ಓನರ್ ಆಗಿದೆ ಗಾಡಿ.
ಹ್ಞೂ ಓಕೆ ಹಾಂ
ಒಂದು ಲಕ್ಷ ನಲ್ವತ್ತು ಸಾವಿರ ಓಡಿದೆ. ನಾಲ್ಕು ಲಕ್ಷದ ನಲ್ವತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ನೋಡಿ ಸರ್.
ನಾಲ್ಕು ನಾಲ್ಕು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿಗೆ.
ನಲ್ವತ್ತೈದು.
ಇದು ಎಷ್ಟು ಲೋನ್ ಎಷ್ಟಾಗುತ್ತೆ?
ಸರ್ ಮಾಡ್ಬೋದು ಸರ್, ಒಂದು ಮೂರುವರೆ ಲಕ್ಷದ ಗಂಟ ಮಾಡ್ಬೋದು ಸರ್.
ಮೂರುವರೆ ಲಕ್ಷ ರೂಪಾಯಿ ತನಕ ಲೋನೇ ಆಗುತ್ತೆ. ಗಾಡಿ ಪ್ರೈಸು ನಾಲ್ಕೂವರೆ ಹೇಳ್ತಾ ಇದ್ದೀರಾ.
ಹೌದು
ಓಕೆ, ಒಂದು ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಮಾಡಿದ್ರೆ ಆರಾಮಾಗಿ ಈ ಗಾಡಿ ಕೂಡ ತೊಗೊಂಡು ಹೋಗ್ಬೋದು. ಸೊ ಹಾಗೆ ನೆಕ್ಸ್ಟ್ ವೆಹಿಕಲ್ ಬಂದು ನಿಮಗೆ ಒಂದು WagonR V X I variant ಇರುತ್ತೆ. ಈ ಗಾಡಿ ಕೂಡ ನಿಮಗೆ ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿದೆ. ಜೊತೆಗೆ ನಿಮಗೆ ನೋಡ್ತಾ ಇದ್ದೀರಲ್ಲ, ಕಂಪ್ನಿ ಫಿಟೆಡ್ ಮ್ಯಾಗ್ ವೀಲ್ಸು ಕೂಡ ಬರ್ತಾ ಇದೆ. ಇವ್ರ ಹತ್ರ ಇರೋದು ಪ್ರತಿಯೊಂದು ವೆಹಿಕಲ್ ನಿಮಗೆ ಬ್ರ್ಯಾಂಡ್ ನ್ಯೂ ಕಂಡೀಷನ್. ಜಸ್ಟ್ ತೊಗೊಂಡೋಗಿ ಶೋರೂಮ್ ಗಾಡಿ ಯಾವ ರೀತಿ ಖುಷಿ ಖುಷಿಯಾಗಿ ಓಡಿಸ್ತಾ ಇರ್ತೀರಾ, ಈ ಗಾಡಿ ಕೂಡ ಎಲ್ಲ ಗಾಡಿ, ಈ ಗಾಡಿ ಅಂತಾನೆ ಅಲ್ಲ, ಎಲ್ಲ ಗಾಡಿ ಇವ್ರ ಹತ್ರ ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ಇದೆ. ಸೊ ಇದರಲ್ಲೂ ಕೂಡ ನಿಮಗೆ ಟೈರ್ ಕಂಡೀಷನ್ ಕೇಳಿದ್ರೆ ಆಲ್ಮೋಸ್ಟ್ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇದೆ. ಡೀಟೇಲ್ಸ್ ಹೇಳಿ ಸರ್.
ಸರ್ ಎರಡು ಸಾವಿರದ ಹದಿನಾಲ್ಕನೇ ಮಾಡಲು, ಸೆಕೆಂಡ್ ಓನರ್ ಆಗಿದೆ.
ಒಂದು ಲಕ್ಷ ಚಿಲ್ಲರೆ ಓಡಿದೆ.
ಹ್ಞೂ ಓಕೆ,
ಮೂರು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ನೋಡಿ ಸರ್.
ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಈ ಗಾಡಿ ಕೊಡ್ತೀರಾ? ಓಕೆ, ಎಷ್ಟು ಓಡಿದೆ ಅಂತ ಹೇಳಿದ್ರೆ?
ಸರ್ ಒಂದು ಲಕ್ಷ ಚಿಲ್ಲರೆ ಓಡಿದೆ.
ಒಂದು ಲಕ್ಷ ಚಿಲ್ಲರೆ ಗಾಡಿ ಓಡುತ್ತೆ. ಸೊ ತುಂಬ ಜನ wagonr ಏ ಬೇಕು ಅಂತ ಕೇಳೋರಿಗೆ ಈ ಗಾಡಿ ತುಂಬಾ neatly maintain, brand new condition ಇದೆ. ಇಂಟೀರಿಯರ್ ಕೇಳ್ತೀನಿ ಅಂತ ಹೇಳಿದರೆ ನಿಮಗೆ high quality leather seat covers ಎಲ್ಲ ಇಟ್ಟಿದ್ದಾರೆ. ಜೊತೆಗೆ ನಿಮಗೆ ಒಂದು ಟಚ್ ಸ್ಕ್ರೀನ್ ಮ್ಯೂಸಿಕ್ ಸಿಸ್ಟಮ್ ಕೂಡ ಇದೆ. ಈ ಗಾಡಿ ಬೇಕು ಅಂತ ಇದ್ದರೆ ಬೇಕಾದರೆ ಆಗದಷ್ಟು ಬೇಗ ನೀವು ಮೈಸೂರಲ್ಲಿರುವಂತಹ ಕಾರ್ ಝೋನ್ ಶೋರೂಮಲ್ಲಿ ಈ ಗಾಡಿ ನಿಮಗೆ ಇರುತ್ತೆ. ಸೊ ಆಗದಷ್ಟು ಬೇಗ ಬಂದರೆ ಈ ಗಾಡಿ ನಿಮ್ಮದು ಆಗ್ಬೋದು. ನೆಕ್ಸ್ಟ್ ವೆಹಿಕಲ್ ಏನು ನೋಡ್ತಾ ಇದ್ದೀರಲ್ಲ, ಈ ಗಾಡಿ ಬಂದು ನಿಮಗೆ ಹ್ಯುಂಡೈ ಎಲೈಟ್ ಇರುತ್ತೆ. ತುಂಬಾ ಬ್ರೈಟ್ ಕಲರ್, ನಿಮಗೆ ಮೆಟಾಲಿಕ್ ಬ್ಲೂ ಕಲರ್ ಅಲ್ಲಿ ಇರುತ್ತೆ ಈ ಗಾಡಿ. ಸರ್, ಏನು ಡೀಟೇಲ್ಸ್ ಇದು?
ಸರ್ ಎರಡು ಸಾವಿರದ ಹದಿನಾರು single owner petrol variant sports,
Okay,
ಒಂದು ಲಕ್ಷ ಓಡಿದೆ ಗಾಡಿ.
ಒಂದು ಲಕ್ಷ ಓಡಿದೆ. ಓಕೆ,
ಹೌದು,
ವೇರಿಯಂಟ್ ಯಾವುದು ಅಂತ ಹೇಳಿದ್ರೆ ಸ್ಪೋರ್ಟ್ಸ್ ಅಲ್ವಾ?
sports variant sir, brand new tyre condition ಇದೆ.
ಓಕೆ, ಸೊ ವೀಕ್ಷಕರೇ ನೋಡ್ತಾ ಇದ್ರಲ್ಲ, ಇದರಲ್ಲೂ ಕೂಡ ನಿಮಗೆ ನಾಲ್ಕು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಟೈರ್ ಇರುತ್ತೆ. A B S air bags ಎಲ್ಲ ಬರುತ್ತಾ ಸರ್ ಇದಕ್ಕೆ?
ಹೌದು ಸರ್, ಬರುತ್ತೆ
A B S air bags ಬರ್ತದೆ. ಎಕ್ಸ್ಟ್ರಾ ಫಿಟೆಡ್ ನಿಮಗೆ ಲೆದರ್ ಸೀಟ್ ಕವರ್ಸ್ ಇದೆ. Company fitted music system, tilt steering, audio mount control ಪ್ರತಿಯೊಂದು ಬರ್ತದೆ ಇದರಲ್ಲಿ. ಗಾಡಿ ಮಾತ್ರ ನೀವು ಆರಾಮಾಗಿ ತೊಗೊಂಡು ಹೊಸ ಗಾಡಿ ಥರ ಇದು ಕೂಡ ನೀವು ಓಡಿಸ್ತಾ ಇರ್ಬೋದು. ಒಂದು ರೂಪಾಯಿ ಕೂಡ ಇದರಲ್ಲಿ ನಿಮಗೆ ಖರ್ಚಿಲ್ಲ. So A C, power steering, four door power window, mirror adjustment, mirror folding system ಕೂಡ ಬರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಇಂಟೀರಿಯರ್ ಯಾವ ರೀತಿ ಇದೆ ಅಂತ. ಗಾಡಿ ಮಾತ್ರ ಆರಾಮಾಗಿ ತೊಗೊಂಡು ಹೊಸ ಗಾಡಿ ಥರ ಇರುತ್ತೆ, ಆರಾಮಾಗಿ ತೊಗೊಂಡು ಓಡಿಸ್ತಾ ಇರಿ. ಇದರಲ್ಲೂ ಕೂಡ ನಿಮಗೆ ಒಂದು ರೂಪಾಯಿ ಖರ್ಚು ಇರೋದಿಲ್ಲ. ಸರ್, ಏನು ಹೇಳ್ತಾ ಇದ್ದೀರಾ ಪ್ರೈಸಿಂಗ್ ಇದು?
ಸರ್. ಐದೂವರೆ ಲಕ್ಷ ರೂಪಾಯಿ ಹೇಳ್ತಾ ಇದ್ದೀವಿ, ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ಲೋನ್ ಎಷ್ಟಾಗ್ಬೋದು?
ಆಗುತ್ತೆ ಸರ್, ಒಂದು ನಾಲ್ಕೂವರೆ ಲಕ್ಷದ ಗಂಟ ಲೋನ್ ಆಗುತ್ತೆ
ನಾಲ್ಕೂವರೆ ಲಕ್ಷ ಲೋನ್ ಆಗುತ್ತೆ. One lakh rupees down payment ಮಾಡಿದ್ರೆ ಈ ಗಾಡಿ ಕೂಡ ಕೊಡ್ತೀರಾ. ಪಕ್ಕದಲ್ಲಿ ಒಂದು Glanza ಇರುತ್ತೆ. ಸೊ ಟೊಯೋಟಾ Glanza ಈ ಗಾಡಿ ಕೂಡ ನಿಮಗೆ ಮೆಟಾಲಿಕ್ ಬ್ಲೂ ಕಲರಲ್ಲಿರುತ್ತೆ. ಶೋರೂಮ್ ಫಿಟೆಡ್ ನಿಮಗೆ ಎಲ್ಲ ವೀಲ್ಸ್ ಎಲ್ಲ ಬರ್ತದೆ. ಟೈರ್ ಕೇಳಿದ್ರೆ ಇದರಲ್ಲೂ ಕೂಡ ನಿಮಗೆ ನಾಲ್ಕು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಟೈರು ಕೂಡ ಸಿಗ್ತಾ ಇದೆ. ಸರ್, ಏನು ಮಾಡಲ್, ಏನು ಡೀಟೇಲ್ಸ್ ಇದು?
ಸರ್. ಹತ್ತೊಂಬತ್ತನೇ ಮಾಡಲು ಪೆಟ್ರೋಲ್ ಗಾಡಿ, ಜಿ ವೇರಿಯಂಟು, ಎಪ್ಪತ್ತು ಸಾವಿರ ಓಡಿದೆ, ಸಿಂಗಲ್ ಓನರ್ಲಿದೆ ಗಾಡಿ.
ಹಾಂ, ಓಕೆ
ಏಳುವರೆ ಲಕ್ಷ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ, ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ಓಕೆ ಸೊ ಈ ಗಾಡಿ ಏನು ಡಾಕ್ಟರ್ ಯೂಸ್ ಮಾಡಿರೋದಾ?
ಹೌದು ಸರ್.
ಡಾಕ್ಟರ್ ಲೋಗೋ ಎಲ್ಲ ಇರುತ್ತೆ. ಸೊ ಹಾಗಿದ್ರೆ ಈ ಗಾಡಿ ಆಲ್ಮೋಸ್ಟ್ ನಿಮಗೆ ಡಾಕ್ಟರ್ ಯೂಸ್ ಮಾಡಿರೋ ಗಾಡಿ ಅಂತ ಕೂಡ ಹೇಳ್ಬೋದು. ಗಾಡಿ ನೋಡ್ತಾ ಇದ್ರಲ್ಲ, ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ಇದೆ. K S zero one registered H S R P number ಕೂಡ ಇದರಲ್ಲಿ ನಿಮಗೆ ಆಗಿರುತ್ತೆ. ಈ ಗಾಡಿ ಒಳಗಡೆ ನಿಮಗೆ ಇಂಟೀರಿಯರಲ್ಲಿ ಏನೇನು ಬರುತ್ತೆ ಅಂತ ನಾನು ನಿಮಗೆ ಅದು ಕೂಡ ತೋರಿಸ್ಕೊಡ್ತೀನಿ. ಸೊ ನೋಡ್ತಾ ಇದ್ದೀರಲ್ಲ, A C, power steering, four door power window, mirror adjustment ಬರ್ತದೆ, tilt steering, audio mount control, ನಿಮಗೆ ಆರ್ಟ್ ಲೆದರ್ ಸೀಟ್ ಕವರ್ಸ್ ಎಲ್ಲ ಹಾಕ್ಸಿದ್ದಾರೆ. ನಿಮಗೆ ಜೊತೆಗೆ ಆ್ಯಂಡ್ರಾಯ್ಡ್ ಮ್ಯೂಸಿಕ್ ಸಿಸ್ಟಮು ಕೂಡ ಯೂಸ್ ಮಾಡಿ ಇಟ್ಟಿದ್ದಾರೆ. So automatic climate control, push button start, ತುಂಬಾ ನೀಟ್ಲಿ ಮೇಂಟೈನ್ ಆಗಿರುವಂತಹ ಕಾರ್ ಅಂತ ಕೂಡ ಹೇಳ್ಬೋದು. ಎಷ್ಟು ಓಡಿದೆ ಇದು?
ಸರ್ ಬರೀ ಎಪ್ಪತ್ತು ಸಾವಿರ ಓಡಿದೆ, ಸೆವೆಂಟಿ ತೌಸಂಡ್ ಓಡಿದೆ.
ಎಪ್ಪತ್ತು ಸಾವಿರ, ಸೆವೆಂಟಿ ತೌಸಂಡ್. ಮಾಡಲ್ ಏನಂತ ಹೇಳಿದ್ರೆ?
ಎರಡು ಸಾವಿರದ ಹತ್ತೊಂಬತ್ತನೇ ಮಾಡಲು ಸಿಂಗಲ್ ಓನರ್ ಗಾಡಿ ಸರ್.
ಓಕೆ, ಏನು ಆಸ್ಕಿಂಗ್ ಪ್ರೈಸ್ ಇದೆ?
ಏಳುವರೆ ಲಕ್ಷ ರೂಪಾಯಿ ಆಸ್ಕಿಂಗ್ ಪ್ರೈಸು, ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀನಿ
ಹಾಂ, ಏಳುವರೆ ನೆಗೋಷಿಯಬಲ್ ಮಾಡಿ ಕೊಡ್ತೀರಾ. ಹಾಗೆ ಸರ್, ನಿಮ್ಮ ಹತ್ರ ಒಂದು ಡಿಸೈರ್ ಕೂಡ ಇರುತ್ತೆ. ಮಾರುತಿ ಸುಜುಕಿ ಡಿಸೈರ್ ಇರುತ್ತೆ ಬ್ಲ್ಯಾಕ್ ಕಲರಲ್ಲಿ. ಏನು ಡೀಟೇಲ್ಸ್ ಇದು?
Sir two thousand ten ಮಾಡಲು, ಸಿಂಗಲ್ ಓನರು, ಪೆಟ್ರೋಲ್ ವೇರಿಯಂಟು.
ಹಾಂ ಓಕೆ, ಈ ಗಾಡಿ ಓಡಿರೋದು ಎಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್ ಮಾತ್ರ ನಿಮಗೆ ಓಡಿರುತ್ತೆ. ಬ್ಯಾಂಗ್ಳೂರ್ ರಿಜಿಸ್ಟರ್ಡ್, ಬ್ಲ್ಯಾಕ್ ಕಲರಲ್ಲಿ. Swift ಡಿಸೈರ್ ಬೇಕು ಅಂತ ಕೇಳೋರಿಗೆ ಗಾಡಿ ತುಂಬಾ ನೀಟ್ಲಿ ಮೇಂಟೈನ್ಡ್ ಆಗಿರುತ್ತೆ. ಏನು ಪ್ರೈಸ್ ಹೇಳ್ತಾ ಇದ್ದೀರಾ ಸರ್ ಇದು?
ಸರ್ ಮೂರು ಕಾಲು ಲಕ್ಷ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ, ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ನೋಡಿ ಸರ್.
ಓಕೆ, ಮೂರು ಕಾಲು ಆಸ್ಕಿಂಗ್ ಪ್ರೈಸ್. ಇದಕ್ಕೂ ಲೋನ್ ಆಗುತ್ತಾ?
ಇದಕ್ಕೆ ಟೆನ್ ಮಾಡಲ್ ಅಲ್ವಾ ಸರ್, ಟೆನ್ ಮಾಡಲ್ಗೆ ಆಗೋದಿಲ್ಲ, ಹನ್ನೊಂದು ಮೇಲೆ ಆಗುತ್ತೆ ಎಲ್ಲ.
ಟೆನ್ ಮಾಡಲ್ಗೆ ಲೋನ್ ಮಾಡ್ತಾ ಇಲ್ಲ ಈಗ, ಹನ್ನೊಂದ್ರ ಮೇಲೆ ಆಗುತ್ತೆ. Okay, three twenty five negotiable ಆಗುತ್ತೆ.
ಹೌದು
ಓಕೆ, ಹಾಗೆ ಈ I ಟೆನ್ಗೆ ಏನು ಕೋಟಿಂಗ್ ಇದೆ?
sir. Eight ten two thousand ten ಮಾಡಲು, ಸಿಂಗಲ್ ಓನರ್ ಆಗಿದೆ, ಬರೀ ಅರವತ್ತು ಸಾವಿರ ಓಡಿದೆ.
ಹ್ಞೂ ಓಕೆ
ಎರಡು ಲಕ್ಷ ಅರವತ್ತು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ, ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ನೋಡಿ ಸರ್.
ಓಕೆ ವೇರಿಯಂಟ್ ಯಾವುದಿದು?
Sir Magna variant.
Magna variant. So ವೀಕ್ಷಕರೇ, ಇದರಲ್ಲೂ ಕೂಡ ನಿಮಗೆ ನಾಲ್ಕು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಟೈರ್ ಸಿಗುತ್ತೆ. ಒಳಗಡೆ ಇಂಟೀರಿಯರ್ ಕೇಳ್ತೀನಿ ಅಂತ ಹೇಳಿದ್ರೆ ನಿಮಗೆ ಸಿಂಗಲ್ ಡಿನ್ ಮ್ಯೂಸಿಕ್ ಸಿಸ್ಟಮ್ ಬರ್ತದೆ, ಎ ಸಿ, ಪವರ್ ಸ್ಟೇರಿಂಗ್ ಮತ್ತು ನಿಮಗೆ ಇದರಲ್ಲಿ four door four door power windows ಕೂಡ ಸಿಗುತ್ತೆ. ಸೀಟ್ ಕವರ್ಸ್ ಎಲ್ಲ ತುಂಬಾ ನೀಟ್ಲಿ ಮೇಂಟೈನ್ ಆಗಿರೋದು. ಆರಾಮಾಗಿ ತೊಗೊಂಡು i ten ಬೇಕು ಅಂತ ಕೇಳೋರಿಗೆ ಈ ಗಾಡಿ ತುಂಬಾ ನೀಟ್ ಆಗಿರುತ್ತೆ. ಏನು ಪ್ರೈಸ್ ಇದೆ ಅಂದರೆ?
ಸರ್ ಎರಡು ಲಕ್ಷ ಅರವತ್ತು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸು, ಬಂದವರಿಗೆ ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ಸರ್, ಸಿಂಗಲ್ ಓನರ್ ಗಾಡಿ ಅಂತ ಬಂದವ್ರಿಗೆ.
ಹ್ಞೂ ಓಕೆ, ಬೆಸ್ಟ್ ಪ್ರೈಸಲ್ಲಿ ಮಾಡಿ ಕೊಡ್ತೀರಾ. ಸೊ ಹಾಗೆ ನೋಡ್ತಾ ಇದ್ದೀರಾ, ತುಂಬ ಜನ ನನ್ನ ಲಾಸ್ಟ್ ವೀಡಿಯೋ ನೋಡಿ ಸರ್ ಬೀಟೇ ಬೇಕು ಅಂತ ತುಂಬ ಜನ ಕಾಲ್ ಮಾಡ್ತಿದ್ರು. ಬಟ್ ನನ್ನ ಹತ್ರ ಆ ಬೀಟ್ ಆಲ್ರೆಡಿ ಸೋಲ್ಡ್ ಆಗಿರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಇವ್ರ ಹತ್ರ ಮತ್ತೆ ಒಂದು ಬೀಟ್ ಇರುತ್ತೆ, K A zero nine Mysuru registered ಗಾಡಿ. ಏನು ಡೀಟೇಲ್ ಸರ್ ಇದು?
ಸರ್ ಎರಡು ಸಾವಿರದ ಹದಿನಾಲ್ಕು ಪೆಟ್ರೋಲ್ ವೇರಿಯಂಟು, ಸೆಕೆಂಡ್ ಓನರ್ ಆಗಿದೆ ಗಾಡಿ, ಬರೀ ಐವತ್ನಾಲ್ಕು ಸಾವಿರ ಓಡಿದೆ ಸರ್ ಗಾಡಿ.
ಓಕೆ, ಐವತ್ನಾಲ್ಕು ಸಾವಿರ ಮಾತ್ರ, ಸೆಕೆಂಡ್ ಓನರ್ ಆಗಿದೆಯಾ?
ಹೌದು ಹೌದು
ಓಕೆ, ಸೊ ನೋಡ್ತಾ ಇದ್ದೀರಲ್ಲ, ಈ ಗಾಡಿ ನಿಮಗೆ ಲೇಟೆಸ್ಟ್ ವೇರಿಯಂಟ್ ಹದಿನಾಲ್ಕು ಮಾಡಲ್ ಅಂತ ಹೇಳಿದ್ರೆ ತುಂಬಾ ಲೇಟೆಸ್ಟ್ ಮಾಡಲ್. ಇದರಲ್ಲಿ ನಿಮಗೆ ಪಾರ್ಕಿಂಗ್ ಸೆನ್ಸರ್ಸ್ ಬಂದೆ ರಿವರ್ಸ್ ಕ್ಯಾಮ್ರಾ ಕೂಡ ಅಡಿಷ್ನಲಿ ಫಿಟ್ ಆಗಿರುತ್ತೆ. ಸೊ ಬೀಟ್ ಲವರ್ಸ್, ಬೀಟೇ ಗಾಡಿ ಬೇಕು ಅಂತ ಕೇಳ್ತಾ ಇರೋರಿಗೆ ಈ ಗಾಡಿ ತುಂಬಾನೇ ನೀಟ್ಲಿ ಮೇಂಟೈನ್ ಆಗಿರುತ್ತೆ. ಎ ಸಿ, ಪವರ್ ಸ್ಟೇರಿಂಗ್ ಬರ್ತದೆ, ಪವರ್ ವಿಂಡೋಸ್ ಇದರಲ್ಲಿ ಬರಲ್ಲ. ಅಡಿಷ್ನಲ್ ಫಿಟೆಡ್ ನಿಮಗೆ ಸೋನಿ ಮ್ಯೂಸಿಕ್ ಸಿಸ್ಟಮ್ ಕೂಡ ಇರುತ್ತೆ. ಗಾಡಿ ತುಂಬಾನೇ ನೀಟ್ಲಿ ಮೇಂಟೈನ್ ಆಗಿದೆ, ಹೊಸ ಗಾಡಿ ಥರ ಇದೆ. ಇದರಲ್ಲಿ ನಿಮಗೆ ಬ್ಯಾಕ್ ಡೋರ್ಗೆ ಒಂದು ಏನೋ ಸ್ವಲ್ಪ ಮೈನರ್ ಆಗಿ ಒಂದು ಹೆಡ್ ಬಿದ್ದಿದೆ. ಬಟ್ ಟೈರ್ ಕಂಡೀಷನ್ ಎಲ್ಲ ಕೇಳಿದ್ರೆ ಒಂದು ನಿಮಗೆ ಆಲ್ಮೋಸ್ಟ್ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ನಾಲ್ಕು ಟೈರು ಕೂಡ ಸಿಗುತ್ತೆ. ಪೆಟ್ರೋಲ್ ಇಂಜನ್ ಅಲ್ಲ?
ಹೌದು ಸರ್, ಪೆಟ್ರೋಲ್ ಇಂಜನು.
ಓಕೆ, ಆಸ್ಕಿಂಗ್ ಪ್ರೈಸ್ ಎರಡು ಕಾಲು ಲಕ್ಷ ರೂಪಾಯಿಗೆ.
ಎರಡು ಕಾಲು ಲಕ್ಷ ರೂಪಾಯಿ ಕೊಡ್ತೀವಿ ನೋಡಿ ಸರ್. ಹೌದು ಸರ್, ಇದಕ್ಕೆ ಆಗೋದಿಲ್ಲ, ಶವರ್ಲೆಟ್ಗೆ ಆಗೋದಿಲ್ಲ.
ಇದಕ್ಕೇನಾರು ಲೋನ್ ಆಗ್ಬೋದಾ? ಶವರ್ಲೆಟ್ಗೆ ಲೋನ್ ಮಾಡ್ತಾ ಇಲ್ಲ. ಓಕೆ, ಸೊ ಎರಡು ಕಾಲು ಲಕ್ಷ.
ಶವರ್ಲೆಟೇ ಬೇಕು ಅಂತ ಬಂದವ್ರಿಗೆ ಒಳ್ಳೆ ಗಾಡಿ ಸರ್.
ಓಕೆ, ಎರಡು ಕಾಲು ಲಕ್ಷ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ, ಅದರಲ್ಲೂ ಕೂಡ ನೆಗೋಷಿಯಲ್ ಆಗುತ್ತೆ. ಜೊತೆಗೆ ನೋಡ್ತಾ ಇದ್ದೀರಲ್ಲ, ಒಂದು ಗ್ರ್ಯಾಂಡ್ i ten. So ತುಂಬಾನೇ ಯೂನಿಕ್ ಕಲರ್, ಆರೆಂಜ್ ಕಲರ್ ಇದು, ಮೆಟಾಲಿಕ್ ಆರೆಂಜ್, ತುಂಬಾನೇ ಬ್ಯೂಟಿಫುಲ್ ಕಂಡೀಷನ್ ಅಲ್ಲಿ ಗಾಡಿ ಮೇಂಟೈನ್ ಆಗಿರುತ್ತೆ. K A zero one Bangalore registered ಗಾಡಿ. ಏನು ಡೀಟೇಲ್ ಸರ್ ಇದು?
ಸರ್ ಎರಡು ಸಾವಿರದ ಹದಿನಾಲ್ಕು ಸಿಂಗಲ್ ಓನರ್ ಗಾಡಿ, ಮೂವತ್ತೆಂಟು ಸಾವಿರ ಓಡಿದೆ.
ಓಕೆ, ಹಾಂ, ಪೆಟ್ರೋಲ್ ಡೀಸೆಲ್ ಇದು?
ಪೆಟ್ರೋಲ್ ಗಾಡಿ.
ಪೆಟ್ರೋಲ್ ಗಾಡಿ. ಓಕೆ, ಸಿಂಗಲ್ ಓನರು, ಹದಿನಾಲ್ಕು ಮಾಡಲ್,
ಹೌದು, ಸಿಂಗಲ್ ಓನರ್ ಗಾಡಿ. ಮೂರುವರೆ ಲಕ್ಷ ರೂಪಾಯಿ ಕೊಡ್ತೀನಿ ನೋಡಿ ಸರ್.
ಮೂರುವರೆ ಲಕ್ಷ ರೂಪಾಯಿಗೆ.
ಹೌದು, ಆಗುತ್ತೆ ಸರ್.
ಇದಕ್ಕೆ ಲೋನ್ ಆಗುತ್ತಾ?
ಬರೀ ಅರವತ್ತು ಸಾವಿರ ರೂಪಾಯಿ ತಗೊಬಂದವ್ರಿಗೆ ಮಿಕ್ಕಿದ ಡೌನ್ ಪೇಮೆಂಟ್, ಅರವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಮಾಡಿದವ್ರಿಗೆ ಮಿಕ್ಕಿದ ಲೋನ್ ಮಾಡಿಸ್ಕೊಡ್ತೀವಿ ನೋಡಿ.
ಬರೀ ಅರವತ್ತು ಸಾವಿರ ರೂಪಾಯಿ ತೊಗೊಂಬಂದ್ರೆ ಲೋನು ಕೂಡ ಇದಕ್ಕೆ ಮಾಡಿಕೊಡ್ತೀರಾ. ಗಾಡಿ ಕಂಡೀಷನ್ ವೈಸ್ ಎಲ್ಲ ಹೇಗಿರುತ್ತೆ ಸರ್ ಇದು?
ಚೆನ್ನಾಗಿದೆ ಸರ್ ಗಾಡಿ, ಚೆನ್ನಾಗಿದೆ
ತುಂಬ ಚೆನ್ನಾಗಿರುತ್ತೆ. ಸೊ ಅದೇ ಥರ ನೆಕ್ಸ್ಟ್ ಒಂದು ಫ್ಯಾಮಿಲಿ ಗಾಡಿ ಬೇಕು ಅಂತ ಕೇಳೋರಿಗೆ ಒಂದು ಟೊಯೋಟಾ Innova ಕೂಡ ಕೂಡ ಇವ್ರ ಹತ್ರ ಇರುತ್ತೆ. ಏನು ಡೀಟೇಲ್ಸ್ ಇದು?
ಸರ್. ಟೊಯೋಟಾ Innova ಎರಡು ಸಾವಿರದ ಒಂಬತ್ತನೇ ಮಾಡಲು, ಸಿಂಗಲ್ ಓನರ್ ಗಾಡಿ, ಬರೀ ಒಂದು ಲಕ್ಷ ಎಪ್ಪತ್ತು ಸಾವಿರ ಓಡಿದೆ ಗಾಡಿ.
ಹಾಂ, ಓಕೆ,
ಬರೀ ಆರೂವರೆ ಲಕ್ಷ ರೂಪಾಯಿ ಕೊಡ್ತೀವಿ ನೋಡಿ ಸರ್.
ಆರೂವರೆ ಲಕ್ಷ ರೂಪಾಯಿಗೆ. ಸೊ ಇಂಟೀರಿಯರ್ ಕೂಡ ತೋರಿಸ್ತೀನಿ, ನೋಡ್ತಾ ಇದ್ದೀರಲ್ಲ, ಲೆದರ್ ಸೀಟ್ ಕವರ್ಸ್ ಎಲ್ಲ ಹಾಕ್ಸಿದ್ದಾರೆ. A C, power steering, power window, J V C touch screen music system ಹಾಕ್ಸಿದ್ದಾರೆ. So ಒಂದು ಏಯ್ಟ್ ಸೀಟರ್ ಗಾಡಿ ಬೇಕು ಸರ್ ನಮಗೆ, ಸ್ವಲ್ಪ ಫ್ಯಾಮಿಲಿ ಜನ ಜಾಸ್ತಿ ಇದ್ದಾರೆ ಅಂತ ಕೇಳೋರಿಗೆ ಈ ಗಾಡಿ ಕೂಡ ತುಂಬಾ ನೀಟ್ಲಿ ಮೇಂಟೈನ್ ಆಗಿರುತ್ತೆ. ಎಷ್ಟು ಕಿಲೋಮೀಟರ್ ಓಡಿದೆ ಅಂದರೆ ಒಂದು ಲಕ್ಷದ ಎಪ್ಪತ್ತು ಸಾವಿರ.
ಒಂದು ಲಕ್ಷ ಎಪ್ಪತ್ತು ಸಾವಿರ ಓಡಿದೆ ಸರ್. ಸಿಂಗಲ್ ಓನರ್ ಗಾಡಿ ಹುಡುಕ್ತಾ ಇರೋರಿಗೆ ಬನ್ನಿ ಸರ್, ತಗೊಳ್ಳಿ.
ಓಕೆ, ರೆಕಾರ್ಡೆಡ್ ಕಿಲೋಮೀಟರ್ ಸರ್ವಿಸಸ್ ಎಲ್ಲ.
ಹೌದು ಸರ್.
ಓಕೆ, ಆಸ್ಕಿಂಗ್ ಪ್ರೈಸ್ ಏನಂದರೆ
ಆರೂವರೆ ಲಕ್ಷ ರೂಪಾಯಿ ಫೈನಲ್ ಆಗಿ ಕೊಡ್ತೀವಿ ನೋಡಿ ಸರ್.
ಆರೂವರೆ, ಅದರಲ್ಲೂ ನೆಗೋಷಿಯಬಲ್ ಮಾಡಿ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಸ್ವಲ್ಪ ಸರ್, ಜಾಸ್ತಿ ಆಗೋದಿಲ್ಲ
ಓಕೆ, ಪಕ್ಕದಲ್ಲಿ ಒಂದು Hyundai i twenty Magna variant silver colour, ಈ ಕಾರಲ್ಲೂ ಕೂಡ ನಿಮಗೆ ನಾಲ್ಕು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಟೈರ್ ಸಿಗುತ್ತೆ. ಏನು ಸರ್ ಇದೆ ಡೀಟೇಲ್ಸ್ ಇದು?
ಸರ್. ಎರಡು ಸಾವಿರದ ಹದಿನಾಲ್ಕನೇ ಮಾಡಲು, ಸೆಕೆಂಡ್ ಓನರು, ಡೀಸೆಲ್ ಗಾಡಿ, ಮೂರು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ನೋಡಿ ಸರ್.
ಹಾಂ, ಮೂರು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿಗೆ, ತೊಂಬತ್ತೈದು.
ತೊಂಬತ್ತೈದು ಸಾವಿರ.
ಕೆ ಫಿಫ್ಟಿ ಫೈವ್ ಮೈಸೂರು ಗಾಡಿ ಅಲ್ಲ ಇದು?
ಹೌದು, Diesel variant sir.
ಪೆಟ್ರೋಲ್ ಡೀಸೆಲ್ ಇದು? Diesel variant. Okay, ಎಷ್ಟು ಓಡಿದೆ ಇದು?
ಎಂಬತ್ತು ಸಾವಿರ ಚಿಲ್ಲರೆ ಓಡಿದೆ ಸರ್.
ಎಪ್ಪತ್ತು ಸಾವಿರ ಚಿಲ್ಲರೆ ಓಡಿರುತ್ತೆ. ಓಕೆ, ಹೇಳಿರೋ ಪ್ರೈಸಲ್ಲೂ ಕೂಡ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ
ಓಕೆ, ನೆಕ್ಸ್ಟ್ ಗಾಡಿ ನೋಡ್ತಾ ಇದ್ದೀರಲ್ಲ, ಫೋರ್ಡ್ ಐಕಾನ್ ಗಾಡಿ, ವೈಟ್ ಕಲರಲ್ಲಿ ಐಕಾನ್ ತುಂಬಾನೇ ಅಪರೂಪ ಸಿಗೋಕ್ಕಿದ್ದೆ ಅಪರೂಪ, ನೋಡೋಕ್ಕೂ ಕೂಡ ಸಿಗಲ್ಲ. ಬೇರೆ ಕಲರ್ಸ್ ಬೇಕಂದ್ರೆ ಸಾಕಾದಷ್ಟು ಸಿಗುತ್ತೆ, ಬಟ್ ವೈಟ್ ಕಲರಲ್ಲಿ ಫೋರ್ಡ್ ಐಕಾನ್ ತುಂಬಾನೇ ಅಪರೂಪ. ಏನು ಡೀಟೇಲ್ಸ್ ಸರ್ ಇದು?
ಸರ್. ಡೀಸೆಲ್ ವೇರಿಯಂಟು, ಎರಡು ಸಾವಿರದ ಒಂಬತ್ತನೇ ಮಾಡಲು, ಸೆಕೆಂಡ್ ಓನರ್ ಆಗಿದೆ ಗಾಡಿ.
ಓಕೆ, ಡೀಸೆಲ್ ಪೆಟ್ರೋಲ್ ಇದು?
ಡೀಸೆಲ್ಲು
ಡೀಸೆಲ್. ಓಕೆ, ಎಷ್ಟು ಓಡಿದೆ?
ಸರ್. ಓಡಿದೆ ಒಂದು ಲಕ್ಷ ಚಿಲ್ಲರೆ ಓಡಿದೆ.
ಒಂದು ಲಕ್ಷ ಚಿಲ್ಲರೆ ಓಡಿರುತ್ತೆ.
ಹಾಂ, ಒಂದು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿಗೆ ಫೈನಲ್ ಆಗಿ ಮಾಡ್ಕೊಡ್ತೀವಿ ನೋಡಿ ಸರ್.
ಎಫ್ ಸಿ ಎಲ್ಲ ಆಗಿದೆಯಾ?
ಎಫ್ ಸಿ ಇನ್ಸೂರೆನ್ಸ್ ಪ್ರತಿಯೊಂದು ರನ್ನಿಂಗ್ ಇದೆ
ಎಲ್ಲ ರನ್ನಿಂಗ್ ಇರುತ್ತೆ. ಓಕೆ, ಪಕ್ಕದಲ್ಲಿ ಒಂದು ಡಿಸೈರ್ ಕೂಡ ಇರುತ್ತೆ ಇದು.
ಸರ್. ಎರಡು ಸಾವಿರದ ಹದಿನಾಲ್ಕನೇ ಮಾಡಲು, ಸಿಂಗಲ್ ಓನರ್ ಆಗಿದೆ ಗಾಡಿ, ಒಂದು ಲಕ್ಷ ಚಿಲ್ಲರೆ ಓಡಿದೆ ಗಾಡಿ.
ಹಾಂ, ಮೈಸೂರು ಗಾಡಿ ಇದೂ.
ಹೌದು, ನಾಲ್ಕು ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸು, ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ನೋಡಿ ಸರ್.
ಓಕೆ ಓಕೆ, ಇದರಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು ನಾಲ್ಕು ಬ್ರ್ಯಾಂಡ್ ನ್ಯೂ ಕಂಡೀಷನ್, ಇದರಲ್ಲೂ ಕೂಡ ನಿಮಗೆ ಟೈರ್ ಸಿಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಪ್ರತಿಯೊಂದು ಗಾಡಿಗೆ ತುಂಬಾನೇ ನೀಟ್ಲಿ ಮೇಂಟೈನ್ ಆಗಿರೋ ಗಾಡಿಗಳು, ಟೈರ್ ಕಂಡೀಷನ್ ನೋಡಿದ್ರೆ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಟೈರ್ಸು ಎಲ್ಲ ಇದೇ ಥರ ಇರೋದು ಈ ಸರಿ ಗಾಡಿ. ಸೊ ಯಾರು ಇಂಟ್ರೆಸ್ಟೆಡ್ ಇದ್ದರೆ ದಯವಿಟ್ಟು ಸೀದಾ ಮೈಸೂರಲ್ಲಿ ಇರುವಂತಹ ಕಾರ್ ಝೋನ್ ನೋಡ್ತಾ ಇದ್ದೀರಲ್ಲ, ಜಸ್ಟ್ ಗೂಗಲ್ಗೆ ಹೋಗಿ ನೀವು ಕಾರ್ ಝೋನ್ ಮೈಸೂರು ಅಂತ ಹಾಕಿದ್ರು ಕೂಡ ಪರವಾಗಿಲ್ಲ, ಆರಾಮಾಗಿ ನಿಮಗೆ ಲೊಕೇಶನ್ ಸಿಗುತ್ತೆ. ಸೊ ಬ್ಯಾಕ್ ಸೈಡ್ ಒಂದು i ten ಕೂಡ ಇರುತ್ತೆ. ಈ ಡೀಟೇಲ್ಸ್ ಹೇಳಿ ಸರ್.
ಸರ್ ಎರಡು ಸಾವಿರದ ಎಂಟನೇ ಮಾಡಲು, ಫ್ರೆಶ್ ಎಫ್ ಸಿ ಇನ್ಶೂರೆನ್ಸ್ ಆಗಿದೆ, I ten petrol variant, ಒಂದು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ ನೋಡಿ ಸರ್.
ಹ್ಞೂ okay, ಹಾಂ, ಒಂದು ಲಕ್ಷದ ತೊಂಬತ್ತ ಐದು ಸಾವಿರ ರೂಪಾಯಿ, ಎರಡು ಸಾವಿರದ ಎಂಟು ಮಾಡಲ್.
ಐದು. ಹೌದು
ಓಕೆ, ಪಕ್ಕದಲ್ಲಿ ಒಂದು ಟಾಟಾ ನ್ಯಾನೋ ಕೂಡ ಇದೆ, ವೈಟ್ ಕಲರ್ ಇದು ಸರ್.
ಸರ್. ಅದು ಎರಡು ಸಾವಿರದ ಒಂಬತ್ತನೇ ಮಾಡಲು, ಸಾರಿ ಎರಡು ಸಾವಿರದ ಹತ್ತನೇ ಮಾಡಲು, ಸೆಕೆಂಡ್ ಓನರ್ ಆಗಿದೆ ಗಾಡಿ, ಶೋರೂಮ್ ಟೆಸ್ಟಲ್ಲಿ ಇದೆ ಸರ್ ಗಾಡಿ.
ಹಾಂ, ಓಕೆ, ಶೋರೂಮ್ ಟೆಸ್ಟಲ್ಲಿ ಜೀರೋ ನೈನ್ ಮೈಸೂರು ಗಾಡಿ, ನಾಲ್ಕು ಇದರಲ್ಲೂ ಕೂಡ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಟೈರ್ ಸಿಗ್ತಾ ಇದೆ.
ಹೌದು,
ಓಕೆ, ಎಷ್ಟು
ಎಂ ಎಂಬತ್ತೈದು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ ಸರ್. ಎಂಬತ್ತು ಸಾವಿರ ರೂಪಾಯಿ ಫೈನಲ್ ಆಗಿ ಮಾಡ್ಕೊಡ್ತೀವಿ ನೋಡಿ.
ಎಂಬತ್ತು ಸಾವಿರ ರೂಪಾಯಿಗೆ ಫೈನಲ್ ಮಾಡಿ ಕೊಡ್ತೀರಾ? ಓಕೆ, ಪಕ್ಕದಲ್ಲಿ ಒಂದು ವೋಲ್ಸ್ ವ್ಯಾಗನ್ ವೆಂಟೋ ಕೂಡ ಇರುತ್ತೆ, K A zero three registered. ಈ details?
Sir petrol variant, automatic, second owner ಆಗಿದೆ ಗಾಡಿ.
Okay,
ಎರಡು ಸಾವಿರದ ಹನ್ನೆರಡು ಮಾಡಲು, ಬರೀ ಎಂಬತ್ತು ಸಾವಿರ ಚಿಲ್ಲರೆ ಓಡಿದೆ ಗಾಡಿ.
ಹಾಂ ಹಾಂ ಓಕೆ,
ಮೂರು ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ನೋಡಿ ಸರ್.
ಮೂರು ಲಕ್ಷದ ಎಂಬತ್ತ ಐದು ಸಾವಿರ ರೂಪಾಯಿಗೆ ಈ ಗಾಡಿ ಕೂಡ ಸಿಗುತ್ತೆ.
ಹೌದು
ಓಕೆ, ಒಂದು ಎಸ್ ಎಕ್ಸ್ ಫೋರು ಕೂಡ ಇರುತ್ತೆ ಸರ್ ನಿಮ್ಮ ಹತ್ರ ಇದು?
ಹೌದು ಸರ್, ಎಸ್ ಎಕ್ಸ್ ಫೋರ್ ಇದು ಎರಡು ಸಾವಿರದ ಹನ್ನೆರಡನೇ ಮಾಡಲು, V D I variant, third owner ಆಗಿದೆ ಗಾಡಿ.
ಹಾಂ ಹಾಂ
ಮೂರು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ನೋಡಿ ಸರ್.
ಡೀಸೆಲ್ ಗಾಡಿ ಎಸ್ ಎಕ್ಸ್ ಫೋರಲ್ಲಿ ಡೀಸೆಲ್ ಗಾಡಿ ಸಿಗುತ್ತೆ, ತುಂಬಾ ಅಪರೂಪ. ಬಟ್ ಇವ್ರ ಹತ್ರ ನಿಮಗೆ ಡೀಸೆಲ್ ಎಸ್ ಎಕ್ಸ್ ಫೋರು ಕೂಡ ಸಿಗ್ತಾ ಇದೆ. ವೈಟ್ ಕಲರಲ್ಲಿ ತುಂಬಾ ಯುನೀಕ್ ಕಲರ್ ಅಂತ ಕೂಡ ಹೇಳ್ಬೋದು. ವೈಟಲ್ಲಿ ಎಸ್ ಎಕ್ಸ್ ಫೋರ್ ಸಿಗೋದು ನಿಮಗೆ ಭಾಳ ಅಪರೂಪ. ಬಟ್ ಇವ್ರ ಹತ್ರ ಅದನ್ನು ಕೂಡ ನಿಮಗೆ ಸ್ಟಾಕಲ್ಲಿ ಸಿಗುತ್ತೆ. ತುಂಬಾ neat condition, just take and drive ಕಂಡೀಷನಲ್ಲಿ ಈ ಗಾಡಿ ಇರುತ್ತೆ. ಸರ್, ಸ್ಯಾಂಟ್ರೋ ಕೇಳೋರಿಗೆ ಈ ಡೀಟೇಲ್ಸ್ ಹೇಳಿ.
ಸರ್ ಎರಡು ಸಾವಿರದ ಏಳನೇ ಮಾಡಲು, ಥರ್ಡ್ ಓನರ್ ಆಗಿದೆ ಗಾಡಿ.
ಹ್ಞೂ ಓಕೆ,
ಒಂದು ಲಕ್ಷ ಐವತ್ತೈದು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸು.
ಹಾಂ,
ಅದರಲ್ಲೂ ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ನೋಡಿ ಸರ್.
ಡಾಕ್ಯುಮೆಂಟೇಷನ್ ಎಲ್ಲ ಎಫ್ ಸಿ ಎಲ್ಲ ಆಗಿದೆಯಾ?
ಎಲ್ಲ ಅಪ್ ಟು ಡೇಟ್ ರನ್ನಿಂಗ್ ಇದೆ ಸರ್. ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಹಿಂಗಿರುತ್ತೆ. ಓಕೆ, ಹಾಗೆ ಒಂದು ಪುಂಟೋ ಕೂಡ ಇರುತ್ತೆ ನಿಮ್ಮ ಹತ್ರ.
ಹೌದು ಸರ್, ಎರಡು ಸಾವಿರದ ಹತ್ತನೇ ಮಾಡಲು, top end vehicles with alloy wheels ಬರುತ್ತೆ ನಿಮಗೆ.
ಈ ಡೀಟೇಲ್ಸು?
ಥರ್ಡ್ ಓನರ್ ಆಗಿದೆ.
ಹಾಂ,
ಎರಡು ಲಕ್ಷ ಹತ್ತು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸು. ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ನೋಡಿ ಸರ್.
ಓಕೆ, ಬೆಸ್ಟ್ ಪ್ರೈಸ್ ಇದರಲ್ಲೂ ನೆಗೋಷಿಯಬಲ್ ಆಗುತ್ತೆ.
ಆಗುತ್ತೆ
ಓಕೆ ಸರ್, ನೆಕ್ಸ್ಟ್ ಗಾಡಿ ಹಾಗೆ ಮತ್ತೊಂದು i10 ಇರುತ್ತೆ. ಈ ಡೀಟೇಲ್ಸು?
ಸರ್. ಎರಡು ಸಾವಿರದ ಹತ್ತನೇ ಮಾಡಲು, ಥರ್ಡ್ ಓನರ್ ಆಗಿದೆ ಗಾಡಿ.
ಹ್ಞೂ
ಎರಡು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸು.
ಓಕೆ
ಅದರಲ್ಲೂ ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ನೋಡಿ ಸರ್.
ಓಕೆ, ಮತ್ತೊಂದು ನ್ಯಾನೋ ಇರುತ್ತೆ ಹಾಗೆ.
ನ್ಯಾನೋ ಬಂದು ಎರಡು ಸಾವಿರದ ಹದಿನಾಲ್ಕನೇ ಮಾಡಲು, ಸೆಕೆಂಡ್ ಓನರ್ ಆಗಿದೆ ಗಾಡಿ.
ಓಕೆ, ಹಾಂ,
ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸು. ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ಸರ್ ನೋಡಿ.
ಓಕೆ ಓಕೆ, ಮತ್ತೊಂದು ನ್ಯಾನೋ ಇರುತ್ತೆ.
ಸರ್ ಎರಡು ಸಾವಿರದ ಹತ್ತನೇ ಮಾಡಲು, ಬರೀ ಐವತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ನೋಡಿ ಸರ್ ಇದು.
ಓಕೆ, ಬರೀ ಐವತ್ತೈದು ಸಾವಿರ ರೂಪಾಯಿಗೆ ಒಂದು ನ್ಯಾನೋ ಇರುತ್ತೆ. ಓಕೆ, ಪಕ್ಕದಲ್ಲಿ ಒಂದು ಜಾಸ್ ಇದೆ. ಈ ಡೀಟೇಲ್ ಸರ್?
ಸರ್ ಎರಡು ಸಾವಿರದ ಒಂಬತ್ತನೇ ಮಾಡಲು, ಸೆಕೆಂಡ್ ಓನರ್ ಗಾಡಿ, petrol petrol variant, brand new tyre ಕಂಡೀಷನಲ್ಲಿದೆ.
okay Okay,
ಎರಡು ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ ಸರ್.
ಹಾಂ,
ಅದರಲ್ಲೂ ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ನೋಡಿ ಸರ್ ಇದು.
ಓಕೆ, ಡೈರೆಕ್ಟ್ ಕಸ್ಟಮರ್ ಬಂದರೆ ಬೆಸ್ಟ್ ಪ್ರೈಸಲ್ಲಿ ಕ್ಲೋಸ್ ಆಗುತ್ತೆ. ಯಾವುದೋ ಪ್ರೈಸ್ ಫಿಕ್ಸ್ ಇರಲ್ಲ.
ಹೌದು.
ನೀವು ಇಂಟ್ರೆಸ್ಟೆಡ್ ಇದ್ದರೆ ಸೀದಾ ಮುಂದ್ಗಡೆ ಬನ್ನಿ. ಮುಂದ್ಗಡೆ ಮಾತ್ರ ಬಂದು ಮಾತಾಡಿದ್ರೆ ಯಾವ ಕಾರು ಕೊಡೋಕ್ಕಿಲ್ಲ ಅಂತ ಇಲ್ಲ, ಹೆಚ್ಚು ಕಮ್ಮಿ ಅಂತೂ ನಿಮಗೆ ಕ್ಲೋಸ್ ಮಾಡಿ ಕೊಡ್ತಾ ಇರ್ತಾರೆ. ಫೋರ್ಡ್ ಫಿಗೋ
ಫೋರ್ಡ್ ಫಿಗೋ ಎರಡು ಸಾವಿರದ ಹತ್ತನೇ ಮಾಡಲು, ಬರೀ ಒಂದು ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ನೋಡಿ ಸರ್.
ಮಾಡಲ್ ಹತ್ತಾ, ಡೀಸೆಲ್ಲು, ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿನಾ?
ಎರಡು ಎರಡು ಸಾವಿರದ ಹತ್ತು ಟೈಟಾನಿಯಂ ಇದು. ಹೌದು. ಎರಡು ಲಕ್ಷದ ಎಂ ಒಂದು ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ಎರಡು ಸಾವಿರದ ಹತ್ತನೇ ಮಾಡಲು.
ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗೆ. ಓಕೆ ಸರ್, ಪಕ್ಕದಲ್ಲಿ ಒಂದು ಒಂದು ಮತ್ತೊಂದು Innova ಇರುತ್ತೆ ಇದು.
ಸರ್ ಎರಡು ಸಾವಿರದ ಹತ್ತನೇ ಮಾಡಲು, ತರ್ಡ್ ಓನರ್ ಗಾಡಿ, ಐದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸು.
ಹಾಂ,
ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ನೋಡಿ ಸರ್.
ಓಕೆ Okay sir.